ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. 2026 ಫೆಬ್ರವರಿ ಮಕರ ರಾಶಿಯವರೇ, ನನ್ನ ಆತ್ಮೀಯರೇ, ಈ ಫೆಬ್ರವರಿ 8ರಿಂದ 22ರವರೆಗೆ ಸೂರ್ಯದೇವನ ಕೃಪೆಯಿಂದ ಅದೃಷ್ಟದ ಉದಯ ಅಂತಲೇ ಹೇಳಬಹುದು. ಮಕರ ರಾಶಿಯವರ ಜೀವನದಲ್ಲಿ ಒಂದು ಅದ್ಭುತವಾದ ಕಾಲಘಟ್ಟ ಆರಂಭವಾಗುತ್ತಿದೆ. ಈ ದೇವದೇವನಾದ ಸೂರ್ಯನಾರಾಯಣನ ವಿಶೇಷ ಆಶೀರ್ವಾದದೊಂದಿಗೆ ಈ ಫೆಬ್ರವರಿ 8ರಿಂದ ಫೆಬ್ರವರಿ 22ರವರೆಗಿನ ಈ ಒಂದು 15 ದಿನಗಳು ನಿಮ್ಮ ಪಾಲಿಗೆ ಬಂಗಾರದ ದಿನಗಳು. ನಿಮ್ಮ ಜೀವನದ ಕತ್ತಲೆ ದೂರವಾಗಿ ಸೂರ್ಯನಂತೆ ನಿಮ್ಮ ಭಾಗ್ಯವು ಪ್ರಕಾಶಿಸುವ ಸಮಯ ಬಂದಿದೆ. ಇಡೀ 11 ವರ್ಷಗಳ ನಂತರ ಇಂತಹ ಅಪರೂಪದ ಮತ್ತು ಶಕ್ತಿಯುತವಾದ ರಾಜಯೋಗಗಳು ನಿಮ್ಮ ಜೀವನದಲ್ಲಿ, ನಿಮ್ಮ ರಾಶಿಯಲ್ಲಿ ಸೃಷ್ಟಿಯಾಗುತ್ತಿವೆ. ಈ ಒಂದು 15 ದಿನಗಳ ಅವಧಿಯಲ್ಲಿ ನಿಮ್ಮ ಜೀವನಕ್ಕೆ 5 ಅತಿ ದೊಡ್ಡ ಶುಭ ಸುದ್ದಿಗಳು ಬರಲಿವೆ. ಈ ಸುದ್ದಿಗಳು ನಿಮ್ಮ ಕಣ್ಣಲ್ಲಿ ಆನಂದ ಬಾಷ್ಪ ತರಿಸುವಷ್ಟು ಶಕ್ತಿಯುತವಾಗಿವೆ. ಗ್ರಹಗತಿಗಳ ಬದಲಾವಣೆಯಿಂದಾಗಿ ನಿಮ್ಮ ಅದೃಷ್ಟವು ಈಗ ಚಿನ್ನದ ರಥದ ಮೇಲೆ ಸವಾರಿ ಮಾಡಲು ಸಜ್ಜಾಗಿವೆ. ಈ ಸಮಯದಲ್ಲಿ ರವಿಯೋಗ, ಈ ಪುಷ್ಕರ ರಾಜಯೋಗ, ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ ಮತ್ತು ಈ ಧನ ಯೋಗಗಳಂತಹ ಮಹತ್ತರದ ಯೋಗಗಳು ಒದಗಿ ಬರುತ್ತಿವೆ. ಈ ವಿಶೇಷ ಯೋಗಗಳ ಪ್ರಭಾವದಿಂದಾಗಿ ನೀವು ಅಂದುಕೊಂಡ ಕೆಲಸಗಳೆಲ್ಲವೂ ಈಡೇರುತ್ತವೆ. ಈ ಸಮಯದಲ್ಲಿ ಸೂರ್ಯದೇವನು ನಿಮ್ಮ ಮೇಲೆ ಅತ್ಯಂತ ಪ್ರಸನ್ನನಾಗಿದ್ದಾನೆ. ನೀವು ಉದ್ಯೋಗ ಮಾಡುತ್ತಿದ್ದರೆ ನಿಮ್ಮ ಕಚೇರಿಯಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗಲಿದೆ. ದೀರ್ಘಕಾಲದಿಂದ ಕಾಯುತ್ತಿದ್ದ ಬಡ್ತಿ ಅಥವಾ ಸಂಬಳದ ಹೆಚ್ಚಳದ ಸುದ್ದಿ ನಿಮ್ಮ ಈ ಮನೆ ಬಾಗಿಲಿಗೆ ಬರಲಿದೆ. ಈ ಹೊಸ ಕೆಲಸದ ಹುಡುಕಾಟದಲ್ಲಿ ಇರುವವರಿಗೆ ಉತ್ತಮ ಕಂಪನಿಗಳಿಂದ ಸಂದರ್ಶನದ ಕರೆಗಳು ಬರುತ್ತೆ ಮತ್ತು ನೀವು ಅದರಲ್ಲಿ ಯಶಸ್ವಿಯಾಗುತ್ತೀರಿ. ಇನ್ನು ವ್ಯಾಪಾರಸ್ಥರಿಗೆ ಇದು ಲಾಭದ ಸುರಿಮಳೆಯ ಕಾಲ. ಸಣ್ಣ ಅಥವಾ ದೊಡ್ಡ ಯಾವುದೇ ವ್ಯಾಪಾರವಾಗಲಿ, ನೀವು ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಿ. ಈ ಹೊಸ ಒಪ್ಪಂದಗಳು ನಿಮ್ಮದಾಗಲಿವೆ. ವಿಶೇಷವಾಗಿ ಈ ಒಂದು ಆನ್ಲೈನ್ ವ್ಯವಹಾರ, ಕಲೆ, ಸೌಂದರ್ಯವರ್ಧಕ ಮತ್ತು ಆಭರಣ ವ್ಯಾಪಾರದಲ್ಲಿ ಇರುವವರಿಗೆ ಈ ಸಮಯವು ಅತ್ಯಂತ ಲಾಭದಾಯಕವಾಗಿದೆ. ಆಸ್ತಿ ಮತ್ತು ವಾಹನ ಯೋಗ. ನಿಮಗೆ ಸ್ವಂತ ಮನೆ ಅಥವಾ ಈ ಸೈಟು ಖರೀದಿಸಬೇಕೆಂಬ ಹಂಬಲವಿದ್ದರೆ ಈ ಒಂದು 15 ದಿನಗಳಲ್ಲಿ ಆ ಕನಸು ನನಸಾಗುವ ಸಾಧ್ಯತೆಗಳು ಹೆಚ್ಚಿವೆ. ಭೂಮಿಗೆ ಸಂಬಂಧಿಸಿದ ವ್ಯವಹಾರಗಳಲ್ಲಿ ನೀವು ದೊಡ್ಡ ಲಾಭವನ್ನು ಕಾಣ್ತೀರಾ. ನೀವು ಹೊಸ ವಾಹನವನ್ನು ಖರೀದಿಸಲು ಯೋಜಿಸುತ್ತಿದ್ದರೆ ಇದು ಸಕಾಲ. ನಿಮ್ಮ ಹಳೆಯ ಹೂಡಿಕೆಗಳಿಂದ ಈ ಸಮಯದಲ್ಲಿ ಬಡ್ಡಿಯ ರೂಪದಲ್ಲಿ ಅಥವಾ ಲಾಭಾಂಶದ ರೂಪದಲ್ಲಿ ಹಣ ಹರಿದು ಬರಲಿದೆ.
ಮನೆಯಲ್ಲಿ ನೆಮ್ಮದಿಯ ವಾತಾವರಣ ನೆಲೆಸಿದೆ. ಕಳೆದ ಕೆಲವು ದಿನಗಳಿಂದ ದಂಪತಿಗಳ ನಡುವೆ ಇದ್ದ ಸಣ್ಣ ಪುಟ್ಟ ಮನಸ್ತಾಪಗಳು ಅಥವಾ ಕುಟುಂಬದ ಸದಸ್ಯರೊಂದಿಗೆ ಇದ್ದ ಈ ಒಂದು ಭಿನ್ನಾಭಿಪ್ರಾಯಗಳು ಸಂಪೂರ್ಣವಾಗಿ ದೂರವಾಗಲಿವೆ. ಪರಸ್ಪರ ಪ್ರೀತಿ ಮತ್ತು ಗೌರವ ಹೆಚ್ಚಾಗಲಿದೆ. ನಿಮ್ಮ ಮನೆಯಲ್ಲಿ ಮಕ್ಕಳ ಈ ಕಿಲಕಿಲ ಸದ್ದು ಕೇಳಿಬರುವಂತಹ ಒಂದು ಶುಭ ವಾರ್ತೆಗಳು ಲಭಿಸಬಹುದು. ಪ್ರೀತಿಯಲ್ಲಿ ಇರುವವರು ತಮ್ಮ ಸಂಬಂಧವನ್ನು ಮದುವೆಯ ಹಂತಕ್ಕೆ ಕೊಂಡೊಯ್ಯಲು ಇದು ಸೂಕ್ತ ಸಮಯ. ಕುಟುಂಬದ ಹಿರಿಯರ ಸಮ್ಮತಿಯೊಂದಿಗೆ ನಿಮ್ಮ ವಿವಾಹ ಕಾರ್ಯಗಳು ಸುಗಮವಾಗಿ ನಡೆಯಲಿವೆ. ವಿದ್ಯಾರ್ಥಿಗಳಿಗೆ ಈ ಸಮಯವು ವರದಾನದಂತಿದೆ. ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುತ್ತಿರುವವರಿಗೆ ಉತ್ತಮ ಫಲಿತಾಂಶ ಲಭಿಸಲಿದೆ. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುವ ವಿದ್ಯಾರ್ಥಿಗಳ ಹಾದಿಯಲ್ಲಿದ್ದ ಅಡೆತಡೆಗಳು ನಿವಾರಣೆಯಾಗಲಿದೆ. ವಿದೇಶದಲ್ಲಿ ಕೆಲಸ ಮಾಡಲು ಇಚ್ಛಿಸುವವರಿಗೂ ಹೊಸ ಅವಕಾಶಗಳು ಸೃಷ್ಟಿಯಾಗಲಿವೆ. ಸೂರ್ಯನ ತೇಜಸ್ಸು ನಿಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚಿಸಲಿದೆ. ಆರೋಗ್ಯದ ದೃಷ್ಟಿಯಿಂದ ಈ ಅವಧಿಯು ಸಾಧಾರಣವಾಗಿ ಉತ್ತಮವಾಗಿರುತ್ತದೆ. ಹಳೆಯ ಕಾಯಿಲೆಗಳಿಂದ ಬಳಲುತ್ತಿದ್ದವರಿಗೆ ಸ್ವಲ್ಪ ಸಮಾಧಾನ ಸಿಗಲಿದೆ. ಆದರೂ ಬದಲಾಗುತ್ತಿರುವ ಹವಾಮಾನಕ್ಕೆ ಅನುಗುಣವಾಗಿ ನಿಮ್ಮ ಆಹಾರ ಪದ್ಧತಿಯಲ್ಲಿ ಜಾಗರೂಕರಾಗಿರಿ. ಯೋಗ ಮತ್ತು ಪ್ರಾಣಾಯಾಮದ ಮೂಲಕ ನಿಮ್ಮ ಮಾನಸಿಕ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ. ಈ ಪ್ರಕೃತಿ ಚಿಕಿತ್ಸೆ ಅಥವಾ ಆಯುರ್ವೇದ ಪದ್ಧತಿಗಳನ್ನು ಪಾಲಿಸುವುದು ನಿಮಗೆ ಹೆಚ್ಚು ಪ್ರಯೋಜನಕಾರಿ. ಈ ಅದೃಷ್ಟ ನಿಮ್ಮ ಜೊತೆಗಿದ್ದರೂ ಸಹ ಕೆಲಸದ ವಿಷಯಗಳಲ್ಲಿ ನೀವು ಎಚ್ಚರಿಕೆಯಿಂದ ಇರಲೇಬೇಕಾಗುತ್ತೆ. ಅತಿಯಾದ ಭಾವುಕತೆ ನಿಮ್ಮ ದೌರ್ಬಲ್ಯವಾಗಬಹುದು. ಯಾರನ್ನು ಅತಿ ಶೀಘ್ರವಾಗಿ ನಂಬಬೇಡಿ. ನಿಮ್ಮ ವ್ಯಾಪಾರ ಅಥವಾ ಈ ವೈಯಕ್ತಿಕ ರಹಸ್ಯಗಳನ್ನು ಪರರೊಂದಿಗೆ ಹಂಚಿಕೊಳ್ಳಬೇಡಿ. ನಿಮ್ಮ ಯಶಸ್ಸನ್ನು ಕಂಡು ಅಸೂಯೆ ಪಡುವವರು ನಿಮ್ಮ ಈ ಕಾಲೆಳೆಯಲು ಪ್ರಯತ್ನಿಸಬಹುದು. ಈ ಹಣದ ವ್ಯವಹಾರ ಮಾಡುವಾಗ ತುಂಬ ಎಚ್ಚರಿಕೆಯಿಂದ ಇರಿ. ಯಾರಿಗಾದರೂ ಸಾಲ ಕೊಡುವ ಈ 100 ಬಾರಿ ಯೋಚಿಸಿ, ಏಕೆಂದರೆ ಆ ಹಣ ಮರಳಿ ಬರುವುದು ಕಷ್ಟವಾಗಬಹುದು. ಈ ವಾಹನ ಚಾಲನೆ ಮಾಡುವಾಗ ತುಂಬ ಜಾಗರೂಕರಾಗಿ ಇರಿ. ಅವಸರದ ಪ್ರಯಾಣವನ್ನು ತಪ್ಪಿಸಿ. ಕೆಲಸದ ಸ್ಥಳದಲ್ಲಿ ಸೋಮಾರಿತನ ಅಥವಾ ವಿಳಂಬ ನೀತಿಯನ್ನು ಬಿಟ್ಟುಬಿಡಿ. ಈ ಸಿಕ್ಕ ಅವಕಾಶಗಳನ್ನು ಸರಿಯಾದ ಸಮಯದಲ್ಲಿ ಬಳಸಿಕೊಳ್ಳದಿದ್ದರೆ ನಷ್ಟ ಅನುಭವಿಸಬೇಕಾಗಬಹುದು. ನಿಮ್ಮ ಮಕ್ಕಳಿಗೆ ಬುದ್ಧಿ ಹೇಳುವಾಗ ಅವರ ಮನಸ್ಸಿಗೆ ನೋವಾಗದಂತೆ ಮೃದುವಾಗಿ ಮಾತನಾಡಿ. ಇಲ್ಲದಿದ್ದರೆ ಸಂಬಂಧದಲ್ಲಿ ಬಿರುಕು ಮೂಡಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ, ಈ 15 ದಿನಗಳು ಮಕರ ರಾಶಿಯವರಿಗೆ ಸೂರ್ಯದೇವನು ನೀಡುತ್ತಿರುವ ಉಡುಗೊರೆಯಾಗಿದೆ. ಈ 11 ವರ್ಷಗಳ ನಂತರ ಬಂದಿರುವ ಈ ಒಂದು ಅಪರೂಪದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ.
ಭಕ್ತಿಯಿಂದ ಸೂರ್ಯನಾರಾಯಣನನ್ನು ಪ್ರಾರ್ಥಿಸಿ, ಬಡವರಿಗೆ ಆದಷ್ಟು ಸಹಾಯವನ್ನು ಮಾಡಿರಿ. ಈ ಒಂದು ಸುಂದರ ಬದಲಾವಣೆಗಳು ನಿಮ್ಮದಾಗಿಸಿಕೊಳ್ಳಲು ನೀವು ಸಿದ್ಧರಾಗ್ರಿ. ಈ ಸೂರ್ಯದೇವನ ಕೃಪೆ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಇರಬೇಕು ಅನ್ನೋದಾಗಿದ್ದರೆ ಆದಷ್ಟು ನೀವು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಸೂರ್ಯದೇವನನ್ನು ಪ್ರಾರ್ಥಿಸಿ ಆರ್ಘ್ಯವನ್ನು ನೀಡುವುದರಿಂದ ನಿಮ್ಮ ಜೀವನದಲ್ಲಿ ಅಖಂಡ ಧನಯೋಗ, ಧನಪ್ರಾಪ್ತಿ ಯೋಗ, ನಿಮಗೆ ಅಮೃತ ಸಿದ್ಧಿಯೋಗ ಕೂಡಿ ಬರುತ್ತೆ. ನನ್ನ ಆತ್ಮೀಯ ಮಕರ ರಾಶಿಯವರೇ ಎಚ್ಚರ! ಈ ಫೆಬ್ರವರಿ 8 ಅಥವಾ ಈ 22ರವರೆಗೆ ಸೂರ್ಯನಂತೆ ಹೊಳೆಯಲಿದೆ ನಿಮ್ಮ ಅದೃಷ್ಟ. ಈ 11 ವರ್ಷಗಳ ನಂತರ ಮಕರ ರಾಶಿಗೆ ರಾಜಯೋಗ. ಸೂರ್ಯದೇವನ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ಹಣದ ಮಳೆ ಖಂಡಿತ. ಈ ಬಂಗಾರದ ದಿನಗಳು ಶುರು. ಈ ಒಂದು 15 ದಿನಗಳಲ್ಲಿ ನೀವು ಮುಟ್ಟಿದ್ದೆಲ್ಲ ಚಿನ್ನ. ಆದರೆ ನೀವೇನು ಮಾಡಬೇಕಪ್ಪ? ಆದಷ್ಟು ಬಡಬಗ್ಗರಿಗೆ ಆಹಾರ, ಅನ್ನ ಮತ್ತು ಈ ನಿಮ್ಮ ಕೈಲಾದರೆ ಈ ವಸ್ತ್ರದಾನ ಮಾಡಬೇಕು. ಮತ್ತು ನೀವು ಶನಿ ಭಗವಾನರ ದೇವಾಲಯಕ್ಕೆ ಹೋಗಿ ಎಳ್ಳು ಬತ್ತಿಗಳನ್ನು ಹಚ್ಚಿ ನೀವು ನಿಮಗೆ ಕೈಲಾದರೆ ಈ ತೈಲಾಭಿಷೇಕ ಮಾಡಿಸಬಹುದು. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ಈ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚುವುದರಿಂದ ನಿಮ್ಮ ಈ ಬಡತನ, ದಾರಿದ್ರ್ಯ ತೊಲಗಿ ಹೋಗಿ ನಿಮ್ಮ ಜೀವನದಲ್ಲಿ ಅಖಂಡ ರಾಜಯೋಗ ಪ್ರಾಪ್ತಿಯಾಗುತ್ತೆ. ನಿಮ್ಮ ಎಲ್ಲ ಕಷ್ಟಗಳಿಗೆಲ್ಲ ಅಂತ್ಯ ಅನ್ನೋದು ಸಿಗುತ್ತೆ. ಈ ಸೂರ್ಯದೇವ ನೀಡಲಿದ್ದಾರೆ ಈ ಆದಷ್ಟು ನಿಮಗೆ ಈ ಅದ್ಭುತ ವರಗಳು. ನೀವು ಹಿಂದೆಲ್ಲ ಈ ಕಣ್ಣೀರಿನಿಂದ ನಿಮ್ಮ ಜೀವನ ಸಾಗಿಸುತ್ತಿದ್ರಿ. ಆದರೆ ಈಗ ನಿಮ್ಮ ಕಣ್ಣೀರಿಗೆ ಒಂದು ಪ್ರತಿಫಲ ಅನ್ನೋದು ಸಿಗಲಿದೆ. ನಿಮ್ಮ ಈ ಒಂದು ದುಃಖಕ್ಕೆ ಈ ಅಂತ್ಯ ವಿದಾಯ ಆಗಲಿದೆ. ಚಿನ್ನದ ರಥದ ಮೇಲೆ ಈ ಮಕರ ರಾಶಿಯವರ ಒಂದು ಭವಿಷ್ಯ ಅಂತಲೇ ನಾವು ಹೇಳಬಹುದು. ಈ ಫೆಬ್ರವರಿ ಈ ಒಂದು 15 ದಿನಗಳು ನಿಮ್ಮ ಜೀವನವನ್ನೇ ಬದಲಾಗಿ ಒಂದು ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರ ಅನ್ನೋದು ಆಗಲಿದೆ. ಇವೆಲ್ಲ ಮಾಹಿತಿ ನಿಮಗಾಗಿ ಅಷ್ಟೇ, ಕೇವಲ ಒಂದು ಸಂದೇಶವಲ್ಲ ಇದು. ನಿಮ್ಮ ಜೀವನದ ಒಂದು ಮಹತ್ತರ ಎಚ್ಚರಿಕೆ ಅಂತಲೇ ಅನ್ಬಹುದು. ಜೀವನದಲ್ಲಿ ಏನಾಗಲಿದೆ ಎಂದರೆ ಈ ಒಂದು ನಿಮ್ಮ ಶತ್ರುಗಳ ನಿದ್ದೆ ಗೆಡಿಸಬಹುದು ಖಚಿತ. ಸ್ವಲ್ಪ ಯೋಚಿಸಿ, ಯಾರು ನಿಮ್ಮನ್ನು ಇಲ್ಲಿಯವರೆಗೆ ಹಗುರವಾಗಿ ಪರಿಗಣಿಸಿದ್ದರೋ, ಯಾರು ನಿಮ್ಮ ಪ್ರತಿಯೊಂದು ಸಣ್ಣ ಸೋಲನ್ನು ನೋಡಿ ನಗುತ್ತಿದ್ದರೋ ಮತ್ತು ನೀವು ಜೀವನದಲ್ಲಿ ಎಂದಿಗೂ ಮುಂದೆ ಬರಬಾರದು ಎಂದು ಬಯಸಿದ್ರೋ, ಇಂದು ಅಂತಹವರೆಲ್ಲರೂ ನಿಮ್ಮ ಪ್ರಗತಿಯನ್ನು ನೋಡಿ ಬೆಚ್ಚಿ ಬೀಳುವ ಕಾಲ ಬಂದೇ ಬಿಡ್ತು. ಹಾಗಾಗಿ ಇಡೀ ಜಗತ್ತಿಗೆ ಕಾಣುವಂತೆ ಪ್ರದರ್ಶನವಾಗ್ತೀರ. ಅಂದರೆ ವೃತ್ತಿ ಜೀವನದಲ್ಲೇ ಆಗಿರಬಹುದು, ಈ ಹಣಕಾಸು ವಿಚಾರದಲ್ಲಿ ಅಥವಾ ಸಮಾಜದಲ್ಲಿ ನಿಮ್ಮ ಒಂದು ಈ ಸ್ಥಾನ ಮಾನವಿರಲಿ, ಪ್ರತಿಯೊಂದು ಕ್ಷೇತ್ರದಲ್ಲೂ ನಿಮ್ಮ ಹಿಡಿತ ಬಿಗಿಯಾಗುತ್ತೆ. ನಿಮ್ಮನ್ನು ಕೆಳಕ್ಕೆ ತಳ್ಳಲು ಸಂಚು ರೂಪಿಸಿದವರೇ ಇಂದು ನಿಮ್ಮ ಯಶಸ್ಸನ್ನು ನೋಡಿ ಅಸೂಯೆ ಅನ್ನೋದು ಪಡ್ತಾರೆ. ಇಂತಹ ಒಂದು ಮಹತ್ತರ ಸಮಯದಲ್ಲಿ ನೀವು ಮಾಡುವ ಒಂದು ಸಣ್ಣ ತಪ್ಪು ನಿಮ್ಮ ಈ ದೊಡ್ಡ ಗೆಲುವಿನ ವೇಗವನ್ನು ಕಡಿಮೆ ಮಾಡಬಹುದು. ಆದ್ದರಿಂದ ಆದಷ್ಟು ನೀವು ಈ ಮಾಹಿತಿಯನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಕಳೆದ ಹಲವು ಸಮಯದಿಂದ ಸಂಕಷ್ಟಗಳ ಸುಳಿಯಲ್ಲಿ ಸಿಲುಕಿ ಒದ್ದಾಡುತ್ತಿದ್ದ ನನ್ನ ಆತ್ಮೀಯರೇ, ಗಂಭೀರವಾದ ಇಂದು ಮಾರ್ಗದರ್ಶನ ನೀವು ಮಾಡಬಹುದು. ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಾಗಿ ನೀವು ಕಾಯುತ್ತಿದ್ರಿ, ಆದರೆ ಈ ಕ್ಷಣ ಈಗ ಬಂದೇ ಬಿಡ್ತು. ಕೆಲವೊಮ್ಮೆ ನಮ್ಮ ಬದುಕಲ್ಲಿ ಎಲ್ಲವೂ ನಮಗೆ ವಿರುದ್ಧವಾಗಿ ನಡೆಯುತ್ತೆ ಅಂತಲೇ ಅನಿಸುತ್ತೆ. ಆದರೆ ವಾಸ್ತವದಲ್ಲಿ ಬ್ರಹ್ಮಾಂಡವು ನಮಗಾಗಿ ಒಂದು ದೊಡ್ಡ ಗೆಲುವು ಹಿನ್ನೆಲೆಯಲ್ಲಿ ಸಿದ್ಧಪಡಿಸಿ ಇರುತ್ತೆ. ಈ ಗ್ರಹಗಳ ಸ್ಥಿತಿ ನಾವು ನೋಡೋದಾದರೆ ನಿಮ್ಮ ಶತ್ರುಗಳಿಗೆ ರಾತ್ರಿ ನಿದ್ದೆ ಬರೋದೇ ಇಲ್ಲ. ನಿಮ್ಮ ಬೆನ್ನ ಹಿಂದೆ ಅಂದರೆ ತುಂಬ ಕೆಟ್ಟದ್ದಾಗಿ ಮಾತನಾಡ್ತಿದ್ರಲ್ಲ, ಅವರು ಕೂಡ ನಿಮ್ಮ ಪರಿಶ್ರಮವನ್ನು ನೋಡಿ ಈ ಅಪಹಾಸ್ಯ ಮಾಡುತ್ತಿದ್ದವರು ಇಂದು ನಿಮ್ಮ ಯಶಸ್ಸಿನ ವಿರಾಟ ರೂಪವನ್ನು ನೋಡಿ ಅವರು ಕೂಡ ಮೌನಕ್ಕೆ ಶರಣಾಗ್ತಾರೆ. ಸಾಮಾನ್ಯವಾಗಿ ಪ್ರಾಮಾಣಿಕ ಮತ್ತು ನೇರ ವ್ಯಕ್ತಿಗಳನ್ನೇ ಎಲ್ಲರೂ ಗುರಿ ಮಾಡೋದು. ನೀವು ಕೂಡ ನಿಮ್ಮ ಜೀವನದಲ್ಲಿ ಇಂತಹ ಅನೇಕ ಘಟ್ಟಗಳನ್ನು ನೋಡಿರ್ತೀರ. ಅಲ್ಲಿ ಒಂದು ಈ ಜನರು ನಿಮ್ಮ ದೌರ್ಬಲ್ಯ ಎಂದು ತಪ್ಪಾಗಿ ಅರ್ಥೈಸಿಕೊಂಡಿರ್ತಾರೆ. ಹಾಗಾಗಿ ನಿಮ್ಮ ಈ ಒಂದು ಮೌನ ಮುರಿಯುವ ಕಾಲ ಬಂದಾಯಿತು. ನಿಮ್ಮ ಫಲಿತಾಂಶವೇ ಇಂದು ಜಗತ್ತಿಗೆ ನಿಮ್ಮ ಸಾಮರ್ಥ್ಯ ಏನೆಂಬುದು ಎಂದು ಕಿರುಚಾಡಿ ಹೇಳುತ್ತೆ. ನೀವು ಅನುಭವಿಸಿದ ಪ್ರತಿಯೊಂದು ಅವಮಾನಕ್ಕೂ ಉತ್ತರ ಕೊಡುವ ದಿನ ಬಂದಾಯಿತು. ಸಿಂಹವು ಎರಡು ಹೆಜ್ಜೆ ಹಿಂದೆ ಇಟ್ಟರೆ ಅದು ಹೆದರಿದೆ ಎಂದ ಅರ್ಥ ಅಲ್ಲ, ಒಂದು ಉದ್ದನೆಯ ಜಿಗಿತಕ್ಕೆ ಸಿದ್ಧವಾಗಿದೆ ಎಂದರ್ಥ. ಇಂದು ನಿಮ್ಮ ಆ ಜಿಗಿತವನ್ನು ಜಗತ್ತೇ ಎದ್ದು ನೋಡಲಿದೆ. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.